ಆಕಾಶವಾಣಿ ಮಡಿಕೇರಿ. ಶ್ರೋತೃಗಳೇ, ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳು ಹಾಗೂ ಪರಿಹಾರ ಈ ವಿಷಯವನ್ನು ಕುರಿತಂತೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಜಿಲ್ಲಾ ಬೋಧಕ ಆಸ್ಪತ್ರೆಯ ಆಯುಷ್ ವಿಭಾಗದ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅರುಣ್ ಪಿಜಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿಗರೆ, ನಾವು ಪ್ರತಿ ವರ್ಷ ಮೇ ಮೂವತ್ತೊಂದನ್ನು ತಂಬಾಕು ರಹಿತ ದಿನ ಅಂತ ಆಚರಿಸ್ತೀವಿ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಈ ತಂಬಾಕು ರಹಿತ ದಿನದ ಉದ್ದೇಶ ಮತ್ತು ಈ ತಂಬಾಕಿನಿಂದ ನಮ್ಮ ದೇಹದ ಮೇಲೆ ಆಗುವಂಥ ದುಷ್ಪರಿಣಾಮಗಳು, ಇದರಿಂದ ಯಾವ ರೀತಿ ಹೊರಬರಬಹುದು, ಇದಕ್ಕೆ ಇರುವಂಥ ಮಾರ್ಗಗಳೇನು, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಜಿಲ್ಲಾ ಬೋಧಕ ಆಸ್ಪತ್ರೆಯ ಆಯುಷ್ ವಿಭಾಗದ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ತಜ್ಞರಾದಂಥ ಡಾಕ್ಟರ್ ಅರುಣ್ ಪಿ ಜಿ ಅವರು. ನಮಸ್ಕಾರ ಡಾಕ್ಟರ್ ಅರುಣ್ ಅವರೇ.
ನಮಸ್ತೆ ಸರ್.
ಈಗ ಪ್ರತಿ ವರ್ಷ ಮೇ ಮೂವತ್ತೊಂದನ್ನು ನಾವು ತಂಬಾಕು ರಹಿತ ದಿನ ಅಂತ ಆಚರಿಸ್ತೀವಿ. ಮುಖ್ಯವಾಗಿ ನಮ್ಮಲ್ಲಿ ಈ ತಂಬಾಕು ಸೇವನೆ ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ನಮ್ಮ ಸಮಾಜದಲ್ಲಿ ಈ ತಂಬಾಕನ್ನು ಯಾವ್ಯಾವ ರೀತಿ ಬಳಸ್ತಾ ಇದ್ದಾರೆ ಅಂತೀರಿ?
ತಂಬಾಕನ್ನು ಮೇಯ್ನ್ ಆಗಿಬಿಟ್ಟು ಒಂದು ಅಗಿಯುವಂಥದ್ದು ಅಂತ ಹೇಳಿದರೆ ಬಾಯಿಗೆ ಹಾಕಿ ಗುಡ್ಕಾ ರೀತಿಯಲ್ಲಿ ಸೇವನೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ,
ಅಂದರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೊಗೆ ಸೊಪ್ಪು ಹಾಕ್ಕೊಳ್ಳೋದು ಅಂತಾರೆ
ಹೊಗೆ ಸೊಪ್ಪು ಹಾಕೊಳ್ಳುವಂಥದ್ದು. ಬಟ್ ಈಗ ಹೊಗೆ ಸೊಪ್ಪು ಹಾಕೊಳ್ಳುವಂಥದ್ದು ಏನಾಗಿದೆ ಅಂತ ಹೇಳಿದರೆ, ಮುಂಚೆ ಊಟ ಆದ ನಂತರ ಒಂದು ಚೂರು ಎಲೆ ಅಡಿಕೆ ಹೊಗೆ ಸೊಪ್ಪನ್ನು ಹಾಕೊಳ್ಳುವಂಥದ್ದು ಇತ್ತು.
ಜೊತೆಗೆ.
ಬಟ್ ಈಗದ ಕಾಲದಲ್ಲಿ ಏನಾಗಿದೆ ಅಂತಂದರೆ, ಒಬ್ಬ ಹುಡುಗನಿಂದ ಹಿಡಿದು ಅಂತ ಹೇಳಿದರೆ ಒಂದು ಏಳನೇ ಕ್ಲಾಸು ಎಂಟನೇ ಕ್ಲಾಸ್ ಹುಡುಗರಿಂದ ಹಿಡಿದು ಮುದುಕರ ತನಕ ಕೂಡ ಈಗ ಹೊಗೆ ಸೊಪ್ಪನ್ನು ಹಾಕುವಂಥ ಒಂದು ಪರಿಪಾಠವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ.
ಹಾಂ ಹಾಂ
ಸೊ ಇದೊಂದು ಅಹಿತಕರವಾದ ಘಟನೆ ಅಂತಲೇ ಹೇಳ್ಬೋದು. ಅದರೊಟ್ಟಿಗೆ ಎರಡನೇದಾಗಿ ಸ್ಮೋಕಿಂಗ್ ಅಂತ, ಧೂಮಪಾನ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಅಥವಾ ಗಾಂಜಾ ಇರ್ಬೋದು. ಈ ಥರದ ಬೇರೆ ಬೇರೆ ಚಟಗಳಿಗೆ ಈಗಿನ ಒಂದು ಯುವ ಪೀಳಿಗೆ ತುತ್ತಾಗ್ತಾ ಇರುವಂಥದ್ದು ಒಂದು ಸಮಾಜದ ಮೇಲೆ ದುಷ್ಪರಿಣಾಮ ಅಂತ ಕೂಡ ಹೇಳ್ಬೋದು. ಸ್ಮೋಕಿಂಗಲ್ಲಿ ಎರಡು ಟೈಪ್ ಅಂತಂದರೆ, ಒಂದು ಆ್ಯಕ್ಟಿವ್ ಸ್ಮೋಕಿಂಗ್, ಅದೇ ರೀತಿಯಾಗಿ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ಬಿಟ್ಟು. ಆ್ಯಕ್ಟಿವ್ ಸ್ಮೋಕಿಂಗ್ ಅಂತ ಹೇಳಿದರೆ ತನ್ನನ್ನು ತಾನು ಅನಾರೋಗ್ಯಕ್ಕೆ ಒಳಪಡಿಸ್ಕೊಳ್ಳುವಂಥದ್ದು. ಯಾವ ಥರ ಅಂತ ಹೇಳಿದರೆ ಸಿಗರೇಟನ್ನು ಸೇವನೆ ಮಾಡೋದು ಇರ್ಬೋದು, ಬೀಡಿ ಸೇವನೆ ಇರ್ಬೋದು, ಅಥವಾ ತಂಬಾಕು ಸೇವನೆಗಳು ಇರ್ಬೋದು. ಸೊ ಈ ಥರದ ಒಂದು ಅಭ್ಯಾಸಗಳು. ಪ್ಯಾಸಿವ್ ಸ್ಮೋಕಿಂಗ್ ಅಂತ ಬಂದರೆ ಅವನೊಟ್ಟಿಗೆ ಹೋದಂಥ ಪಾರ್ಟ್ನರ್ ಅಥವಾ ಕ್ರೈಮ್ ಪಾರ್ಟ್ನರ್ ಅಂತ ಕೂಡ ಇಂಡೈರೆಕ್ಟ್ ಆಗಿ ಹೇಳ್ಬೋದು. ಹಾಗಾಗಿ ಎರಡೂ ಕೂಡ ಅಹಿತಕರವಾದ ಅಥವಾ ಅನಾರೋಗ್ಯವನ್ನು ಹೆಚ್ಚಿಸುವಂಥ ಒಂದು ಪ್ರಕ್ರಿಯೆಯನ್ನು ಮಾಡುವಂಥದ್ದು. ಹಾಗಾಗಿ ಈ ಥರ ಅಂದರೆ ಗುಟ್ಕಾ ಸೇವನೆ, ಸಿಗರೇಟ್ ಸೇವನೆ, ಅದೇ ರೀತಿಯಾಗಿ ಸಿಗರ್ ಅಂತ ಹೇಳ್ತಾರೆ, ಈ ಥರದ ಸೇವನೆಯನ್ನು ಪೈಪ್ ಸ್ಮೋಕಿಂಗ್ ಅಂತ ಹೇಳ್ತಾರೆ.
ಮತ್ತು ಪೈಪ್ ಅಂತಾರೆ,
ಸೊ ಹೀಗಾಗಿ ಹಲವಾರು ವಿಧಗಳು, ಅಂದರೆ ಇದು ನಾಲ್ಕು ಉದಾಹರಣೆ ಮಾತ್ರ ನಾನು ಹೇಳ್ಬೋದು.
ಜೊತೆಗೆ ನಮ್ಮ ಈ ಉತ್ತರ ಭಾರತಕ್ಕೆ ಹೋದರೆ ಹುಕ್ಕ ಅಂತಾರೆ, ಅದೊಂದು ರೀತಿ ಬಹಳ ವಿಶಿಷ್ಟವಾಗಿರುತ್ತೆ ಒಂದು ರೀತಿ.
ಹುಕ್ಕ ಅಂತ ಹೇಳ್ತಾರೆ, ಹೌದು, ವಿಶಿಷ್ಟವಾಗಿ ಅಂದರೆ ಸಾಯಂಕಾಲ ಎಲ್ಲರೂ ಸೇರಿಕೊಂಡು ಮಾಡುವಂಥದ್ದು. ಬಟ್ ಇದನ್ನೇ ಜೀವನ ಶೈಲಿಯಲ್ಲಿ ಅಥವಾ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು ತುಂಬ ತಪ್ಪಾಗತ್ತೆ.
ಹ್ಞೂ
ಹಾಗಾಗಿ ಆದಷ್ಟು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೂಡ ಆದಷ್ಟು ಈ ಒಂದು ಸ್ಮೋಕಿಂಗನ್ನು ಅಥವಾ tobacco ಸೇವನೆಯನ್ನು ಅವಾಯ್ಡ್ ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು.
ಈಗ ಮುಖ್ಯವಾಗಿ ನಾವು ಹೊಗೆ ಸೊಪ್ಪು ಅಂತ ಹೇಳಿದ್ವಿ. ಈ ಹೊಗೆ ಸೊಪ್ಪಿನ ಗಿಡವನ್ನು ತೆಗೆದುಕೊಂಡ್ರೆ ಆ ಎಲೆಯನ್ನು ಬಳಸೋದನ್ನ ಒಂದು ಕಡೆ, ಇನ್ನೊಂದು ಕಡೆ ಆ ಕಾಂಡದಿಂದ ಹೊಗೆ ಸೊಪ್ಪಿನ ಜೊತೆಗೆ ಆ ಕಡ್ಡಿ ಪುಡಿ ಅಂತಲೂ ಮಾಡ್ತಾರೆ, ಅದನ್ನು ಕೂಡ ಕೆಲವರು ಬಳಸುವಂಥದ್ದನ್ನ ಕಾಣ್ತಾ ಇರ್ತೀವಿ.
ಹೌದು ಹೌದು ಓಕೆ, ಹೌದು ಸರ್, ಸೇವನೆಯನ್ನು ಮಾಡ್ತಾರೆ. ಹೌದು ಹೌದು, ತಂಬಾಕಿ ಆಗಿರುತ್ತೆ.
ಅದು ಒಂದು ರೀತಿ ತಂಬಾಕೇನೆ.
ಹೌದು,
ಅಂದರೆ ತಂಬಾಕಿನಲ್ಲಿರುವಂಥ ವಿಷದ ವಸ್ತುವನ್ನು ಏನಂತ ಕರೀತಾರೆ?
ನಿಕೋಟಿನ್ ಅಂತ ಹೇಳ್ತಾರೆ. ಸೊ ನಿಕೋಟಿನ್ ಅದಕ್ಕೆ ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಿಕೋಟಿನ್ ಥೆರಪಿ ಅಂತ ಹೇಳ್ತೀವಿ. ಅಂದರೆ ಸ್ಮಾಲ್ ಕ್ವಾಂಟಿಟೀಸ್ ಆಫ್ ನಿಕೋಟಿನನ್ನು ಅವರಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಈಗ ಇದು ತಂಬಾಕು ಏನು ಮಾಡತ್ತಂತಂದರೆ ಒಂದು ದಿನ ತಗೊಂಡು ಬಿಟ್ಟರೆ ಏನು ತೊಂದರೆ ಆಗೋದಿಲ್ಲ, ಅಥವಾ ಅಪರೂಪಕ್ಕೊಮ್ಮೆ ತಗೊಂಡದ್ರಲ್ಲಿ ಏನು ತೊಂದರೆ ಆಗೋದಿಲ್ಲ. ಬಟ್ ಇದೇನಾಗಿದೆ ಅಂತಂದರೆ ಈಗ ಜೀವನ ಶೈಲಿ ಆಗಿಬಿಟ್ಟಿದೆ. ಸೊ ಬೆಳಗ್ಗೆದ್ದ ಕೂಡಲೇ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕಂದ್ರೆ ಒಬ್ಬ ಟಾಯ್ಲೆಟಿಗೆ ಹೋಗ್ಬೇಕಂತಂದ್ರೆ ಕೂಡ ಬಾಯಿಗೆ ಏನಾದ್ರು ಗುಡ್ಕ ಹಾಕೊಳ್ಬೇಕಾದಂಥ ಪರಿಸ್ಥಿತಿ ತನಕ ಬಂದು ಮುಟ್ಟಿದೆ. ಹಾಗಾಗಿ ತಂಬಾಕು ಸೇವನೆಯನ್ನು ಬಿಡುವಂಥದ್ದು ಕೂಡ ದೊಡ್ಡ ಒಂದು ಕಷ್ಟಕರವಾದಂಥ ಒಂದು ಪರಿಸ್ಥಿತಿ ಈಗಿನ ಕಾಲದಲ್ಲಿ ಬಂದಿದೆ. ಅದಕ್ಕಾಗಿ ಹಲವಾರು ಕಡೆಗಳಲ್ಲಿ ಡಿ ಅಡಿಕ್ಷನ್ ಸೆಂಟರ್ಗಳು ಅಂತ ಇರ್ಬೋದು, ಅಂಥ ಸೆಂಟರ್ಗಳು ಓಪನ್ ಆಗ್ತಾ ಇದೆ. ಹಾಗಾಗಿ ತಂಬಾಕಲ್ಲಿರುವಂಥ ನಿಕೋಟಿನ್ ಅಂತ ಹೇಳುವಂಥ ಒಂದು ಕಂಟೆಂಟ್ ಒಬ್ಬ ಮನುಷ್ಯನನ್ನು ಅನಾರೋಗ್ಯಕ್ಕೆ ಈಡು ಮಾಡಲಿಕ್ಕೆ ಸಹಾಯವನ್ನು ಮಾಡ್ತಾ ಇದೆ, ಅಥವಾ ಸಹಾಯ ಅಂತ ಹೇಳೋದಕ್ಕಿಂತ ಅದು ಮನುಷ್ಯನ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇದೆ.
ಅಂದರೆ ಬೇರೆಯವ್ರನ್ನ ನೋಡಿ ಕೆಲವು ಸಂದರ್ಭದಲ್ಲಿ ಕೆಲವು ಪ್ರಸಿದ್ಧ ವ್ಯಕ್ತಿಗಳು, ಕ್ರೀಡಾಪಟುಗಳಾಗ್ಬೋದು, ಇವರೆಲ್ಲ ಜಾಹೀರಾತುಗಳನ್ನು ಕೊಡ್ತಾ ಇರ್ತಾರೆ.
ಹೌದು
ಜೊತೆಗೆ ಕೆಲವು ಈ ಸಿನಿಮಾಗಳಲ್ಲೂ ಕೂಡ ನಾಯಕ ನಟರು ಬಹಳ ವಿಶಿಷ್ಟ ಶೈಲಿಯಲ್ಲಿ ಈ ಹೊಗೆಯನ್ನು ಬಿಡೋದು, ಇವೆಲ್ಲ ಪ್ರಭಾವ ಬೀರಿ ಯುವಜನರು ಕೂಡ ಈ ಧೂಮಪಾನ ಮಾಡೋದ್ರ ಕಡೆಗೆ ಅದರ ಬಲೆಗೆ ಬೀಳೋದನ್ನು ನಾವು ಕಾಣ್ತಾ ಇದ್ದೇವೆ.
ಹೌದು, ಕಾಣ್ತಾ ಇದ್ದೀವಿ. ಹೌದು ಸರ್, ಹೌದು,
ಜೊತೆಗೆ ತಾವು ತಿಳಿಸಿದಾಗೆ ಈಗ ಅವರು ಪಾಯ್ಖಾನೆಗೆ ಹೋಗಬೇಕು ಅಂತಂದರೆ ಈ ಒಂದು ಧೂಮಪಾನ ಮಾಡದಿಲ್ಲ ಅಂದರೆ ಅದು ಅವರಿಗೆ ಮಲವಿಸರ್ಜನೆ ಆಗಲ್ಲ ಅನ್ನುವಂಥ ಒಂದು ಸ್ಥಿತಿಗೂ ಕಡೆ ತಲುಪಿರ್ತಾರೆ.
ಸ್ಥಿತಿಗೂ ಹೌದು ಹೌದು.
ಈಗ ನಾವು ಶೌಚಾಲಯಗಳಿಗೆ ಹೋದಾಗ ನೋಡಿದರೆ ಅಲ್ಲಿ ಒಂದು ರೀತಿ ಈ ಧೂಮ ತುಂಬಿರುತ್ತೆ, ಅದು ನಾವು ಒಂದು ತುಂಡುಗಳು ಬಿದ್ದಿರುತ್ತೆ, ಹೊಗೆನೂ ಇರುತ್ತೆ.
ಹಾಂ, ಧೂಮ ಕೂಡ ತುಂಬಿರುತ್ತೆ, ಸಿಗರೇಟ್ ತುಂಡುಗಳು ಕೂಡ ಬಿದ್ದಿರುತ್ತೆ. ಹೌದು,
ನಾವೇನಾದ್ರು ಕೆಲವು ಸಂದರ್ಭದಲ್ಲಿ ಸಾರ್ವಜನಿಕ ಶೌಚಾಲಯ ಉಪಯೋಗಿಸುವಾಗ ನಾವು ಕೂಡ ಪ್ಯಾಸಿವ್ ಸ್ಮೋಕರ್ ಆಗಿ ಕನ್ವರ್ಟು ಆಗೋ ಸಾಧ್ಯತೆಯೂ ಇರುತ್ತೆ.
ಕನ್ವರ್ಟ್ ಆಗ್ತೀವಿ, ಸಾಧ್ಯತೆಯೂ ಇರುತ್ತೆ.
ಯಾಕೆಂದರೆ ಅನಿವಾರ್ಯ ಆಗಿರುತ್ತೆ ಶೌಚಾಲಯಕ್ಕೆ ಹೋಗೋದು, ಆದರೆ ಅಲ್ಲಿ ಧೂಮ ಇರುತ್ತೆ.
ಹೌದು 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 ಹೌದು.
ಇವೆಲ್ಲ ವಿಚಾರಗಳು ನಾವು ನೋಡ್ಬೋದು.
ನೋಡ್ಬೋದು.
ಇದರ ಒಂದು ಕರಾಳ ಮುಖ ಇವತ್ತು ಹೇಗಿದೆ ಅಂತ.
ಹೌದು, ಅದೇ ರೀತಿಯಾಗಿ ನೀವು ನೀವು ಹೇಳಿದ್ರಿ ಈಗದ ಒಂದು ಪ್ರಸಿದ್ಧ ತಾರೆಗಳು ಅಂತ ಹೇಳ್ಬಿಟ್ಟು, ಸೊ ಅವರನ್ನ ಈಗದ ಯುವ ಜನತೆ ರೋಲ್ ಮಾಡೆಲ್ ಆಗಿ ತಗೊಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಯಾರನ್ನ ರೋಲ್ ಮಾಡೆಲ್ ಆಗಿ ತಗೊಳ್ಬೇಕು ಅವರನ್ನ ತಗೊಳ್ಳೋದ ಸಂದರ್ಭದಲ್ಲಿ ಈ ಒಂದು ಅವರು ಏನು ಮಾಡ್ತಾರೆ ಅದೇ ಶ್ರೇಷ್ಠ ಅಂತ ಹೇಳುವಂಥದ್ದು ಈಗಿನ ಮನಸ್ಥಿತಿ ಅಂತ ಹೇಳಿದರೆ ಸಣ್ಣ ಮಕ್ಕಳಿಂದ ಮನಸ್ಥಿತಿ ಆ ಥರ ಆಗಿದೆ.
ಹ್ಞೂ ಜನರಿಗಿದೆ.
ಸೊ ಆ ಮನಸ್ಥಿತಿಯನ್ನು ಕೂಡ ಬದಲಾವಣೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ.
ಇನ್ನು ಮುಖ್ಯವಾಗಿ ಡಾಕ್ಟರ್ ಅರುಣ್ ಅವರೇ, ಈ ತಂಬಾಕನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಮೇಲೆ ಯಾವ ರೀತಿ ಕೆಟ್ಟ ಪರಿಣಾಮಗಳು ಉಂಟಾಗ್ತವೆ ಅಂತಾರೆ? ಈಗ ನಿಕೋಟಿನ್ ಅಂಶ ಅಂತ ಹೇಳಿದ್ರಿ, ಆ ನಿಕೋಟಿನ್ ಅಂಶ ನಮ್ಮ ದೇಹದ ಮೇಲೆ ಯಾವ ರೀತಿ ಕೆಟ್ಟ ಪರಿಣಾಮ ಉಂಟು ಮಾಡುತ್ತೆ?
ಸೊ ಹೌದು. ಸೊ ತಂಬಾಕಿನ ಸೇವನೆ ಅಥವಾ ಧೂಮಪಾನದ ಸೇವನೆ ಅಥವಾ ಯಾವುದೇ ರೀತಿಯ ಈ ಒಂದು ತಂಬಾಕಿನಿಂದ ತಯಾರಿಸಿದಂಥ ವಸ್ತುಗಳ ಸೇವನೆಯಿಂದಾಗಿ ಮೇನ್ ಆಗಿಬಿಟ್ಟು ಲಂಗ್ಸ್ ಡಿಸಾರ್ಡರ್ಸ್ಗಳು ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಮೇನ್ ಆಗಿ ಸಿ ಒ ಪಿ ಡಿ ಅಂತ ಹೇಳಿದ್ರೆ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಹೇಳ್ತೀವಿ.
ಹಾಂ,
ಸೊ ಈ ಥರದ ಒಂದು ಕಾಯಿಲೆಗಳು ಕೂಡ ಬರುವಂಥ ಚಾನ್ಸಸ್ಗಳು ಇರುತ್ತೆ. ಅದರೊಟ್ಟಿಗೆ ಹೃದಯ ಸಂಬಂಧಿತ ಕಾಯಿಲೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಈಗ ಸಣ್ಣ ಮಕ್ಕಳಲ್ಲಿ ನಾವು ಯೋಚನೆ ಮಾಡ್ತಾ ಹೋದರೆ ಅವರಿಗೆ ಲರ್ನಿಂಗ್ ಸ್ಕಿಲ್ ಅಂತ ಹೇಳಿದರೆ ಓದುವಂಥ ಸಾಮರ್ಥ್ಯ ಕಮ್ಮಿ ಆಗುವಂಥದ್ದು, ಕಲಿಕಾ ಕೌಶಲ್ಯ ಕಮ್ಮಿ ಆಗುವಂಥದ್ದು.
ಕಲಿಕಾ ಕೌಶಲ್ಯ ಕಡಿಮೆ ಆಗುತ್ತೆ.
ಸೊ ಕಲಿಕಾ ಕೌಶಲ್ಯ ಕಮ್ಮಿ ಆದ್ರಿಂದ ಏನಾಗುತ್ತೆ, ಅವರ ಫ್ಯೂಚರ್ ಕೂಡ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಅದರೊಟ್ಟಿಗೆ ಅವರ ಪ್ರತಿಯೊಂದು ಕೆಲಸಗಳನ್ನು ಮಾಡುವಂಥ ಪ್ರಕ್ರಿಯೆ ಅಂತ ಹೇಳಿದ್ರೆ ನೀವು ಕೌಶಲ್ಯ ಏನು ಅಂತ ಹೇಳಿದರೆ ಅದು ಕೂಡ ಕಮ್ಮಿ ಆಗುವಂಥದ್ದು ಇರುತ್ತೆ. ಅಂದರೆ ಆಕ್ಟಿವ್ ಸ್ಮೋಕರ್ಗಳಲ್ಲಿ ಈ ಥರದ ಕಾಯಿಲೆಗಳು ಕಾಣಿಸ್ಬೋದು. So at the same time passive ಸ್ಮೋಕರ್ಗಳಲ್ಲಿ ಈ ಥರದ ಕಾಯಿಲೆಗಳು ಒಂದಕ್ಕಿಂತ ಜಾಸ್ತಿ ಆಗುವಂಥ ಚಾನ್ಸಸ್ಗಳು ಕೂಡ ಇರುತ್ತೆ. ಹಾಗಾಗಿ ಆಕ್ಟಿವ್ ಸ್ಮೋಕಿಂಗ್ ಅಥವಾ ಪ್ಯಾಸಿವ್ ಸ್ಮೋಕಿಂಗ್ ಎರಡೂ ಕೂಡ ತಪ್ಪೆ.
ಹ್ಞೂ
ಆ್ಯಂಡ್ ಆಕ್ಟಿವ್ ಸ್ಮೋಕಿಂಗಲ್ಲಿ ಎಷ್ಟು ನಷ್ಟ ಇದೆ ದೇಹದ ಮೇಲೆ ಅಷ್ಟೇ ನಷ್ಟ ಪ್ಯಾಸಿವ್ ಸ್ಮೋಕಿಂಗಲ್ಲಿ ಕೂಡ ಇರುತ್ತೆ,
ಮುಖ್ಯವಾಗಿ ತಾವು ಹೇಳಿದಾಗೆ ನಮ್ಮ ಶ್ವಾಸಕೋಶದ ಒಂದು ಸಾಮರ್ಥ್ಯ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ.
ಈ ನಿಕೋಟಿನ್ ಅಂಶಗಳು ಶ್ವಾಸಕೋಶದಲ್ಲಿ ಶೇಖರಣೆ ಆಗಿ ಆಗಿ ನಾವು ಶ್ವಾಸಕೋಶದ ಸಾಮರ್ಥ್ಯ ಕಡಿಮೆ ಆಗುತ್ತೆ.
ಹೌದು, ಲಂಗ್ ಕೆಪಾಸಿಟಿ ಅಂತ ಹೇಳ್ತಾರೆ ಅದು. ಹೌದು ಹೌದು, ಉಸಿರಾಟ,
ಸ್ವಲ್ಪ ನಾವು ನಡೆದರೆ, ವ್ಯಾಯಾಮ ಮಾಡಿದರೆ, ಕೆಲಸ ಮಾಡಿದರೆ ಒಂದು ರೀತಿ ಗಾಳಿಗಾಗಿ ನಾವು ಹಪಹಪಿಸ್ತೀವಿ.
ಹೌದು, ಸುಸ್ತಾಗುವಂಥದ್ದು ಹೊರ ಹೌದು, ಸುಸ್ತಾಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಕಣ್ಣು ಮಂಜಾಗುವಂಥದ್ದು, ಮತ್ತು ಆ ಒಂದು ನಿಕೋಟಿನ್ ಅಥವಾ ಆ ಒಂದು ಧೂಮಪಾನ ಅಂಶ ಬೇಕು ಅಂತ ಅನಿಸುವಂಥದ್ದು, ಅಂದರೆ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ.
ಹಾಂ ಅಂಶ ಅದ್ರ ಬಗ್ಗೆ ಬಯಕೆ,
ಸೊ ಹೌದು ಹೌದು, ನನಗೀಗ ನಿದ್ದೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಅದು ಬೇಕು, ಅಥವಾ ಎದ್ದ ಕೂಡಲೇ ಅದು ಬೇಕು, ಅದು ಇಲ್ಲ ಅಂತ ಹೇಳಿದರೆ ಇವತ್ತು ದಿನದಲ್ಲಿ ಏನೋ ಮಿಸ್ ಮಾಡಿಕೊಂಡ ಅಂತ ಒಂದು ಸಂದರ್ಭಗಳು ಬಂದ ಹಾಗೆ ಅನಿಸ್ತದೆ. ಸೊ ಹಾಗಾಗಿ ನರ ದೌರ್ಬಲ್ಯ ಕೂಡ ಕೂಡ ಅದರಲ್ಲಿ ಕಾಣಿಸ್ಕೊಳ್ಳೋದು.
ಜೊತೆಗೆ ನರದೌರ್ಬಲ್ಯನೂ ಕೂಡ ಆಗುತ್ತೆ ಅಂತಾರೆ.
ಸೊ ನಾನು ಲಿಸ್ಟ್ ಮಾಡ್ತಾ ಹೋದರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಅದೇ ರೀತಿಯಾಗಿ ನರ ದೌರ್ಬಲ್ಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಅದೇ ರೀತಿ ಕಣ್ಣಿನ ವಿಷನ್ಸ್ಗಳು, ಅದೇ ರೀತಿಯಾಗಿ ಹಿಯರಿಂಗ್ ಸಮಸ್ಯೆಗಳಾಗುವಂಥದ್ದು, ಹಲ್ಲಿನ ಸಮಸ್ಯೆಗಳು. ಸೊ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಹಲ್ಲಿನ ಮಧ್ಯದಲ್ಲಿ ಗುಟ್ಕ ಇಟ್ಕೊಳ್ಳುವಂಥದ್ದು, ಸೊ ಅದರಿಂದಾಗಿ ಹಲ್ಲಿನ ಸಮಸ್ಯೆಗಳು, ಇದು ಕಂಟಿನ್ಯೂ ಆಗಿ ಇಟ್ಕೊಂಡು ಹೋದ ಹಾಗೆ ಕ್ಯಾನ್ಸರ್ ಸಮಸ್ಯೆಗಳಾಗಿ ತಿರುಗುವಂಥ ಒಂದು ಸಂದರ್ಭಗಳು ಕೂಡ ಇರುತ್ತೆ.
ಹೌದೌದು. ಸಾಧ್ಯತೆ.
ಹಾಗಾಗಿ ಗುಡ್ಕ ಅಥವಾ ತಂಬಾಕು ಅಂತ ಹೇಳುವಂಥದ್ದು ಸೇವನೆಯಿಂದಾಗಿ ಒಂದು ಕಾಯಿಲೆ ಬರುವಂಥದ್ದಲ್ಲ. ಅದೇ ರೀತಿಯಾಗಿ ಈ ಒಂದು ತಂಬಾಕು ಸೇವನೆ ಈಗದ ಜನರಲ್ಲಿ ಏನು ಮಾಡ್ತಿದೆ ಅಂತ ಹೇಳಿದ್ರೆ ಒಂದು ಫ್ಯಾಷನ್ ಅಂತ ಅಂತ ಹೇಳಿದ್ರೆ ಏನೋ ಒಂದು ಟೆನ್ಷನ್ ಆಯಿತು ತಂಬಾಕು ಸೇವನೆ ಮಾಡುವಂಥದ್ದು, ಏನೋ ಒಂದು ಸ್ಟ್ರೆಸ್ ಆಯಿತು ಸಿಗರೇಟು ಅಥವಾ ಬೀಡಿಯನ್ನು ಎಳೆಯುವಂಥದ್ದು. ಸೊ ಇದು ಕೂಡ ಏನು ಮಾಡುತ್ತೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಮನುಷ್ಯನ ಒಂದು ಸ್ಕಿಲ್ ಅಥವಾ ಕೌಶಲ್ಯವನ್ನು ಕಮ್ಮಿ ಮಾಡುವಂಥ ಪ್ರಯತ್ನ, ಸಾಮರ್ಥ್ಯವನ್ನು ಕಮ್ಮಿ ಮಾಡುತ್ತೆ.
ಕೆಲಸ ಮಾಡುವ ಸಾಮರ್ಥ್ಯ ಕಡಿಮೆ.
ಸೊ ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕು ಅಂತಂದರೆ ಒಬ್ಬ ಮನುಷ್ಯ ಆರೋಗ್ಯಕರ ಸ್ಥಿತಿಯಲ್ಲಿರಬೇಕಾದ್ರೆ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳ ಇಲ್ಲದ ಸಮಯದಲ್ಲಿ ಒಬ್ಬ ಮನುಷ್ಯ ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಆರರ ತನಕ ಚೆನ್ನಾಗಿ ಕೆಲಸವನ್ನು ಮಾಡ್ತಾನೆ. ಅಥವಾ ಅದೇ ಒಬ್ಬ ಮನುಷ್ಯ ಸಾಯಂಕಾಲ ಆಗ್ಬೇಕಾದ್ರೆ ಒಂದು ದಿವಸ ಏನೋ ಒಂದು ತಂಬಾಕು ಸೇವನೆ ಮಾಡಿರ್ತಾನೆ ಅಥವಾ ಸಿಗರೇಟ್ ಸೇವನೆ ಮಾಡಿರ್ತಾನೆ. ಅದು ಅಭ್ಯಾಸ ಮಾಡಿಕೊಂಡು ಹೋದ ಹಾಗೆ ಅವನ ಒಂದು ಬೆಳಗಿನ ಎಂಟರಿಂದ ಆರರ ತನಕ ಏನು ಕೆಲಸ ಮಾಡ್ತಿದ್ದ ಆ ಒಂದು ಕೆಲಸ ನಡಿಬೇಕು ಅಂತೇಳಿದ್ರೆ ಅವನಿಗೆ ತಂಬಾಕಿನ ಅವಶ್ಯಕತೆ ಇದ್ದೇ ಇರ್ತದೆ. ಹಾಗಾಗಿ ಆ ಒಂದು ತಂಬಾಕು ಅಂತ ಹೇಳುವಂಥದ್ದು ಅವನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದರೆ ಭಾರಿ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು ನಾನು.
ಹ್ಞೂ ಹ್ಞೂ ತಾವು ಈಗಾಗಲೇ ಹೇಳಿದ್ರಿ, ನಮ್ಮ ಮಕ್ಕಳಲ್ಲಿ ಕಲಿಕಾ ಕೌಶಲ್ಯ ಕೂಡ ಕಡಿಮೆ ಆಗುತ್ತೆ ಅಂತ.
ಹೌದು
ಡಾಕ್ಟರ್ ಅರುಣ್ ಅವರೇ, ಈ ವರ್ಷದ ಘೋಷವಾಕ್ಯ ಕೂಡ ಅದೇ ಇದೆ, ತಂಬಾಕು ಕೈಗಾರಿಕೆಯ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಅಂತ.
ಹೌದು, ರಕ್ಷಿಸುವುದು ಅಂತ.
ಅಂದರೆ ಮಕ್ಕಳ ಮೇಲೆ ಇದು ಸಾಕಷ್ಟು ಕೆಟ್ಟ ಪರಿಣಾಮ ಉಂಟಾಗುತ್ತೆ.
ಹೌದು,
ಹಾಗಾಗಿ ಈ ಘೋಷವಾಕ್ಯವನ್ನು ಕೂಡ ಅದೇ ಕೊಟ್ಟಿದ್ದಾರೆ, ಈ ತಂಬಾಕು ಕೈಗಾರಿಕೆಯ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಅಂತ.
ಓಕೆ ಓಕೆ,
ಇದನ್ನು ನೋಡಿದಾಗ ಮಕ್ಕಳ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಉಂಟಾಗುತ್ತೆ ಮತ್ತು ಅವರ ಕಲಿಕಾ ಸಾಮರ್ಥ್ಯ ಎಷ್ಟು ಕುಂದುತ್ತೆ ಅಂತಂದು.
ಪರಿಣಾಮ ಬೀರುತ್ತೆ. ಹೌದು
ಇನ್ನು ಮುಖ್ಯವಾಗಿ ನಮ್ಮ ಕುಟುಂಬದಲ್ಲಿ ಯಾರಾದರೂ ಈ ಒಂದು ಕೆಟ್ಟ ಅಭ್ಯಾಸಕ್ಕೆ ಒಳಗಾಗಿದ್ದರೆ ಇಡೀ ಕುಟುಂಬಕ್ಕೆ ತೊಂದರೆ ಆಗುತ್ತದು.
ಓಕೆ, ಹೌದು ಹೌದು ಸರ್,
ಅದನ್ನೇ ತಾವು ಹೇಳಿದಾಗೆ ಪ್ಯಾಸಿವ್ ಸ್ಮೋಕಿಂಗ್ ಅಂತ ನಾವು ಹೇಳ್ಬೋದು.
ಹೌದು
ಈಗ ಮುಖ್ಯವಾಗಿ ಇದರಿಂದ ಯಾವ ರೀತಿ ಹೊರಬರಬಹುದು ಅಂತೀರಿ? ಅಂದರೆ ಈಗ ತಾವು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ತಜ್ಞರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ, ಇದರಲ್ಲಿ ಯಾವ ರೀತಿ ಒಂದು ಅವಕಾಶಗಳು ಮತ್ತು ಏನೇನು ಪರಿಹಾರಗಳಿದ್ದಾವೆ ಅಂತೀರಿ?
ಹೌದು, ಓಕೆ ಓಕೆ. ಸೊ ಈ ಒಂದು ಪರಿಹಾರ ಅಥವಾ ಅದಕ್ಕೆ ಒಂದು ಬೇಕಾದಂಥ ಚಿಕಿತ್ಸಾ ಪದ್ಧತಿ ಅಂತ ಬಂದಾಗ ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳುವಂಥದ್ದು ಮೊದಲನೆಯ ಒಂದು ಚಿಕಿತ್ಸೆಯಲ್ಲಿ ಬರುತ್ತೆ. ಸೊ ಇದರಲ್ಲಿ ಏನು ಮಾಡ್ತೀವಿ ಅಂದರೆ ನಿಕೋಟಿನ್ ಗಮ್ಮನ್ನು ಕೊಡ್ತೀವಿ. ಸೊ ಅದು ಒಂದು ಮೇನ್ ಆಗಿಬಿಟ್ಟು ಅವರು ಅದನ್ನು ಚೀವ್ ಮಾಡ್ತಾ ಇರುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದರಿಂದಾಗಿ ಅವರಿಗೆ ಏನಾಗುತ್ತೆ, ಕ್ರೇವಿಂಗ್ಸ್ಗಳು ಕಮ್ಮಿ ಆಗುತ್ತೆ. ಸೊ ನನಗೆ ಎರಡು ಸಿಗರೇಟ್ ಬೇಕಾದ ಜಾಗದಲ್ಲಿ ಒಂದು. ಮತ್ತೊಂದು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಂಬಾಕು ಸೇವನೆ ಅಥವಾ ಧೂಮಪಾನ ಅಂತ ಹೇಳುವಂಥದ್ದು ಒಮ್ಮೆಗೆ ನಿಲ್ಲಿಸುವಂಥ ಚಾನ್ಸಸ್ ಇಲ್ಲ. ಹಾಗಾಗಿ ಅದು ಏನಂತಂದರೆ ಸ್ಟೆಪ್ ಬೈ ಸ್ಟೆಪ್ ಅಂತೇಳಿದರೆ ಟೇಪರ್ ಮಾಡ್ತಾ ಬರಬೇಕಾಗತ್ತೆ, ಹಂತ ಹಂತವಾಗಿ ಕಮ್ಮಿ ಮಾಡ್ತಾ ಬರುವಂಥ ಪ್ರಯತ್ನ.
ಹಾಂ, ಹಂತ ಹಂತವಾಗಿ ಕಡಿಮೆ ಮಾಡ್ತಾ ಬರಬೇಕು.
ಇಲ್ಲ ಅಂತೇಳಿದರೆ ಒಮ್ಮೆಗೇ ನಿಲ್ಲಿಸಿದರೆ ದೇಹದ ಮೇಲೆ ದೊಡ್ಡ ದುಷ್ಪರಿಣಾಮಗಳು ಕಾಣಿಸುತ್ತೆ. ಹಾಗಾಗಿ ಅದಕ್ಕೆ ಏನು ಅಂತೇಳಿ ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳುವಂಥದ್ದು ಮೊದಲನೇ ಒಂದು ಚಿಕಿತ್ಸಾ ಪದ್ಧತಿ. ಎರಡನೇದಾಗಿ ಚೀವಿಂಗ್, ಆ ಕ್ರೇವಿಂಗ್ಸ್ ಬಂದ ಸಮಯದಲ್ಲಿ ಏನಾದರೂ ಒಂದು ಬಾಯಿಗೆ ಹಾಕೊಂಡು ತಿನ್ನುವಂಥ ಪ್ರಯತ್ನ. ಸೊ ಫಾರ್ ಎಕ್ಸಾಂಪಲ್ ತುಂಬ ಸ್ಮೋಕಿಂಗ್ ಇರ್ಬೋದು ಅಥವಾ ತುಂಬ tobacco ತಿನ್ನುವವರಿಗೆ ಹಸಿವೆ ಕಮ್ಮಿ ಇರುತ್ತೆ.
ಸೊ ಅವರು ತಿನ್ನುವಂಥ ಅಭ್ಯಾಸಗಳನ್ನು, ಕೆಲವೊಂದು ಏನಾದರೂ ಒಂದು ಚಾಕ್ಲೇಟ್ಗಳನ್ನು ಬಾಯಿಗೆ ಹಾಕಿ ಅಗಿಯುವಂಥದ್ದು, ಇಂಥ ಅಭ್ಯಾಸಗಳನ್ನು ಮಾಡ್ಕೊಳ್ಳುವಂಥದ್ದು. ಮೂರನೇದಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಒತ್ತಡ ನಿವಾರಣೆಯನ್ನು ಮಾಡುವಂಥದ್ದು. ಸೊ ಅದರಲ್ಲಿ ಮೇನ್ ಆಗಿ ಬರುವಂಥದ್ದು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ, ಹೌದು, ಸೃಜನಶೀಲ ಚಟುವಟಿಕೆಗಳು ಅಂತ ಹೇಳ್ತೀವಿ.
ರಚನಾತ್ಮಕ ಚಟುವಟಿಕೆಗಳು ಅಂತೀವಿ,
ಅಂತ ಹೇಳಿದರೆ ಓದುವ ಅಭ್ಯಾಸ ಇರ್ಬೋದು ಅಥವಾ ಅಟ್ಲೀಸ್ಟ್ ಎಕ್ಸಸೈಸ್ಗಳನ್ನು ಇರ್ಬೋದು ಅಂಥದ್ದನ್ನು.
ವ್ಯಾಯಾಮ
ಹೌದು. ನಾಲ್ಕನೇ ಪದ್ಧತಿಯಲ್ಲಿ ಬರುವಂಥದ್ದು ವ್ಯಾಯಾಮಗಳು ಅಂತ ಹೇಳ್ತೀವಿ. ಸೊ ವ್ಯಾಯಾಮಗಳಲ್ಲಿ ಮೇನ್ ಆಗಿಬಿಟ್ಟು ಬೆಳಿಗ್ಗೆ ಎದ್ದ ಕೂಡಲೇ ಜಾಗಿಂಗ್, ಇದು ಮೇಯ್ನಾಗಿ ತಂಬಾಕು ಸೇವನೆಯನ್ನು ನಿಲ್ಲಿಸಬೇಕಾದ್ರೆ ಮಾಡಬೇಕಾದಂಥ ಫಸ್ಟ್ ಇದು.
ಮಾಡುವಂಥದ್ದು
ಡಿಪ್ರೆಷನ್ನಿಗೆ ಮೇನ್ ಆದಂಥ ಒಂದು ವ್ಯಾಯಾಮಗಳು, ಅದರಲ್ಲಿ ಕೂಡ ಜಾಗಿಂಗ್ ತುಂಬ ಇಂಪಾರ್ಟೆಂಟ್.
ವ್ಯಾಯಾಮ
ಸೊ ಹಾಗಾಗಿ
ಅಂದರೆ ನಮಗೆ ಆಮ್ಲಜನಕದ ಪೂರೈಕೆ ಹೆಚ್ಚಾಗುತ್ತೆ ಆ ಮೂಲಕ.
ಹೆಚ್ಚಾಗತ್ತೆ, ಹಾಗಾಗಿ ಲಂಗ್ ಕೆಪಾಸಿಟಿ ಕೂಡ ಇನ್ಕ್ರೀಸ್ ಮಾಡುವಂಥ ಚಾನ್ಸಸ್ಗಳು ಇರುತ್ತೆ. ಸೊ ಇದು ನಾಲ್ಕನೇ ಸ್ತರದಲ್ಲಿ ಬರುವಂಥ ಒಂದು ಚಿಕಿತ್ಸಾ ಪದ್ಧತಿ ಅಂತ ಹೇಳುವಂಥದ್ದು. ಹೀಗಾಗಿ ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳಿದೆ, ಅದರಲ್ಲಿ ಈ ಒಂದು ನಾಲ್ಕು ಚಿಕಿತ್ಸಾ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳುವಂಥದ್ದು. ಅದೇ ರೀತಿಯಾಗಿ ಯೋಗ ಚಿಕಿತ್ಸಾ ಪದ್ಧತಿ, ಯೋಗದಲ್ಲಿ ಮೇನ್ ಆಗಿಬಿಟ್ಟು ಬ್ರೀದಿಂಗ್ ಅಭ್ಯಾಸಗಳನ್ನು ಹೇಳ್ಕೊಡ್ತೀವಿ ಅಂತ ಹೇಳಿದ್ರೆ ಪ್ರಾಣಾಯಾಮಗಳಂತ ಹೇಳ್ತೀವಿ, ಅದರೊಟ್ಟಿಗೆ ಬ್ರೀದಿಂಗ್ ಎಕ್ಸಸೈಸ್ಗಳು ಅಂತ ಹೇಳ್ತೀವಿ.
ಅಂದರೆ ಪ್ರಾಣಾಯಾಮ ಅಂತಾರೆ.
ಸೊ ಈ ಒಂದು ಅಭ್ಯಾಸಗಳನ್ನು ಕೂಡ ನಮ್ಮ ದೈನಂದಿನದಲ್ಲಿ ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಬಟ್ ಈ ಎಲ್ಲ ಚಿಕಿತ್ಸಾ ಕ್ರಮಗಳು ಒಬ್ಬ ನಿರಂತರವಾಗಿ ತಂಬಾಕು ಸೇವನೆ ಮಾಡುವವರಿಗೆ ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಏನು ಮಾಡಬೇಕಂತ ಹೇಳಿದ್ರೆ ಅವರನ್ನು ಆದಷ್ಟು ಒಂದು ಡಿ ಅಡಿಕ್ಷನ್ ಸೆಂಟರ್ಗಳಲ್ಲಿ ಒಂದು ಚಿಕಿತ್ಸೆಯನ್ನು ನೀಡಿ ನಂತರ ದಿನಾಲು ಮನೆಯಲ್ಲಿ ಈ ಒಂದು ಚಿಕಿತ್ಸಾ ಪದ್ಧತಿಗಳನ್ನು ಮಾಡಿಕೊಳ್ಳುವಂಥದ್ದು. ಚಿಕಿತ್ಸಾ ಪದ್ಧತಿಗಳು ಅಂತ ಹೇಳುವಕ್ಕಿಂತಲೂ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು.
ಅಂದರೆ ಕ್ಯಾನ್ಸರ್ ಕಾರಕ ಪದಾರ್ಥದಲ್ಲಿ ತಂಬಾಕು ಅಗ್ರಸ್ಥಾನ ಪಡ್ಕೊಂಡಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ.
ಹೌದು ಹೌದು.
ಅದರಲ್ಲೂ ನಿಕೋಟಿನ್ ಅಂಶ.
ನಿಕೋಟಿನ್ ಅಂಶ
ಇವತ್ತು ಎಲ್ಲ ತಂಬಾಕು ಪದಾರ್ಥಗಳ ಮೇಲೂ ಕೂಡ ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ದೊಡ್ಡ ದೊಡ್ಡ ಅಕ್ಷರಗಳಲ್ಲೇ ಬರೀಬೇಕು ಅಂತಲೇ ಇದೆ.
ಹಾನಿಕರ ಅಂತಹ. ಹೌದು
ಕೆಲವು ಪದಾರ್ಥಗಳ ಮೇಲಂತೂ ಚಿತ್ರನೇ ಹಾಕಿರ್ತಾರೆ.
ಹೌದು ಹೌದು
ಈಗ ಅವರು ಆ ದವಡೆಯಲ್ಲಿ ಆ ತಂಬಾಕು ಪದಾರ್ಥವನ್ನು ಇಟ್ಕೊಂಡಾಗ ಕೆನ್ನೆನೇ ತೂತು ಬಿದ್ದಿರೋದು, ಆ ತೂತಿನ ಮೂಲಕ ಹಲ್ಲುಗಳು ಕಾಣಿಸ್ತಾ ಇರೋದು, ಇವನ್ನೆಲ್ಲ ನಾವು ನೋಡ್ತಾ ಇರ್ತೀವಿ.
ಹೌದು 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 ಹಲ್ಲುಗಳು ಕಾಣಿಸ್ತಾ ಇರುವಂಥದ್ದು.
ಜೊತೆಗೆ ಕ್ಯಾನ್ಸರ್ ಕಾರಕ ಪದಾರ್ಥ ಆಗಿರೋದ್ರಿಂದ ಈ ತಂಬಾಕಿನಿಂದ ಎಲ್ಲರೂ ಕೂಡ ದೂರ ಇರಲೇಬೇಕಾಗತ್ತೆ.
ಹೌದು,
ಮತ್ತು ತಂಬಾಕು ಬೆಳೆದನ್ನು ಕೂಡ ಇವತ್ತು ಸರ್ಕಾರದವರು ಆದಷ್ಟು ಕಡಿಮೆನೇ ಮಾಡ್ತಾ ಬರ್ತಾ ಇದ್ದಾರೆ.
ಕಡಿಮೆ ಮಾಡ್ತಾ ಬರ್ತಾ ಇದೆ, ಕೊಡ್ತಾ ಇಲ್ಲ.
ಅದಕ್ಕೆ ಉತ್ತೇಜನ ಕೊಡ್ತಾ ಇಲ್ಲ. ಇವತ್ತು ಕೊಟ್ಟಿರುವಂಥ ಲೈಸೆನ್ಸ್ಗಳನ್ನು ರೈತ ಬಾಂಧವರು ವಾಪಸ್ ಕೊಟ್ಟರೆ ಅವರಿಗೆ ಇಷ್ಟು ಪ್ರೋತ್ಸಾಹಧನ ಅಂತಲೂ ಕೊಡೋದಕ್ಕೂ ನೋಡ್ತಾ ಇದ್ದಾರೆ.
ಹೌದು ಹೌದು. ಹಾಂ, ಪ್ರೋತ್ಸಾಹಧನವನ್ನು ಅಂತ ಕೊಡ್ತಾ, ಹೌದು,
ಜೊತೆಗೆ ಪರ್ಯಾಯ ಬೆಳೆಗಳನ್ನು ಉತ್ತೇಜಿಸೋದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಮತ್ತು ಈ ತಂಬಾಕಿಗೆ ಕೆಲವು ಪರ್ಯಾಯ ಉಪಯೋಗಗಳನ್ನು ಕೂಡ ಕಂಡುಹಿಡಿತಾ ಇದ್ದಾರೆ. ಈ ಕೆಲವೊಂದು ಕೀಟನಾಶಕಗಳು, ಕೀಟನಾಶಕಗಳಲ್ಲಿ ಇದನ್ನು ಬಳಸ್ಕೋಬೋದು ಅನ್ನೋ ಒಂದು ಇದು ಕೂಡ ಕುಂತಿದೆ.
ಹೌದು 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 ಪದ ಹ್ಞೂ
ಯಾಕಂದರೆ ನಾವು ಕೆಟ್ಟ ರಾಸಾಯನಿಕಗಳನ್ನು ಬಳಸಿ ಬೆಳೆಗೆ ಬರುವಂಥ ಕೀಟಗಳನ್ನು ಕೊಲ್ಲೋದ್ರ ಬದಲು ತಂಬಾಕು ಆಧಾರಿತ ಕೀಟನಾಶಕಗಳನ್ನು ಬಳಸಿದರೆ ಅದು ಸಸ್ಯ ಪದಾರ್ಥ ಆಗಿರೋದ್ರಿಂದ ಅಷ್ಟು ತೊಂದರೆ ಆಗಲ್ಲ ಅಂತಲೂ ಒಂದಿದೆ.
ಹ್ಞೂ ಹೌದು, ತಂಬಾಕನ್ನು ಓಕೆ. ತೊಂದರೆ ಆಗೋದಿಲ್ಲ ಅಂತ
ಹೀಗೆ ಸರ್ಕಾರ ಕೂಡ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದೆ.
ಕ್ರಮಗಳನ್ನು ಅನುಸರಿಸ್ತಾ ಇದೆ.
ಮತ್ತು ಈ ತಂಬಾಕು ಪದಾರ್ಥಗಳನ್ನು ಒಂದು ಸಿನ್ ಗೂಡ್ಸ್ ಅಂತ ಪರಿಗಣಿಸಿ ಪ್ರತಿ ಬಜೆಟ್ನಲ್ಲೂ ಕೂಡ ಇದ್ರ ಮೇಲೆ ಹೆಚ್ಚೆಚ್ಚು ತೆರಿಗೆ ಹಾಕ್ತಾ ಇದ್ದಾರೆ, ಹೆಚ್ಚೆಚ್ಚು ದುಬಾರಿ ಮಾಡ್ತಾ ಇದ್ದಾರೆ.
ಓಕೆ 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 ದುಬಾರಿ ಮಾಡ್ತಾ ಇದೆ, ಜನ ಅದರ ಬಿಡ್ತಾ ಇಲ್ಲ.
ಆದರೂ ಕೂಡ ಜನ ಅದನ್ನು ಬಿಡ್ತಾ ಇಲ್ಲ. ಈ ತಂಬಾಕು ರಹಿತ ದಿನ ಇದೆಯಲ್ಲ, ಇದು ತಂಬಾಕನ್ನು ಬಿಟ್ಟು ತಂಬಾಕಿಂದ ನಾವು ದೂರ ಹೋಗೋದಕ್ಕೆ ಸರಿಯಾದ ದಿನ ಅಂತ ನಾವು ಹೇಳ್ಬೋದು.
ಹೌದು, ಬಟ್ ಅದನ್ನು ಹೇಗಂತಂದರೆ ಆ ಒಂದು ದಿನ ಮಾತ್ರ ಆಚರಿಸುವಂಥದ್ದಲ್ಲ, ದಿನಾಲೂ ಅದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಅಥವಾ ಅದರ ಬಗ್ಗೆ ಹೆಚ್ಚಿನ ಒಂದು ಅರಿವನ್ನು ಜನರಲ್ಲಿ ಮೂಡಿಸುವಂಥದ್ದು ಪ್ರತಿಯೊಬ್ಬ ನಾಗರಿಕರ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ಬೋದು ಈ ಸಂದರ್ಭ.
ಹಾಂ ಹ್ಞೂ
ಯಾಕಂತಂದರೆ ಒಬ್ಬ ಮನುಷ್ಯನಿಂದ ಏನೂ ಸಾಧ್ಯ ಇಲ್ಲ. ಅಂದರೆ ಯಾರೋ ತಂಬಾಕು ಸೇವನೆ ಮಾಡ್ತಿದ್ದಾರೆ, ಅದರ ದುಷ್ಪರಿಣಾಮಗಳನ್ನು ಅವರಿಗೆ ಮನವರಿಕೆ ಮಾಡಿ ಅವರ ಒಂದು ಆ ಒಂದು ಚಟವನ್ನು ಬಿಡಿಸುವಂಥ ಪ್ರಯತ್ನವನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ಕೋರಿಕೆ.
ಹ್ಞೂ ಆರೋಗ್ಯದ ಮೇಲೆ ಅದು ಹಾನಿಯಾಗತ್ತೆ ಒಂದು, ಜೊತೆಗೆ ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮೇಲೆ ಸಾಕಷ್ಟು ಕೆಟ್ಟ ಪರಿಣಾಮ ಉಂಟಾಗುತ್ತೆ.
ಕೆಟ್ಟ ಪರಿಣಾಮ ಬೀರುತ್ತೆ.
ಈ ತಂಬಾಕಿನ ಸೇವನೆಯಿಂದ ಬೇರೆ ಬೇರೆ ಕೆಟ್ಟ ಅಭ್ಯಾಸಗಳು ಕೂಡ ಪ್ರಾರಂಭವಾಗ್ಬೋದು.
ಹೌದು ಹೌದು,
ಮದ್ಯಪಾನಕ್ಕೂ ಕೂಡ ಅದು ಎಡೆ ಮಾಡಿಕೊಡ್ಬೋದು.
ಎಡೆ ಮಾಡಿ ಕೊಡುತ್ತೆ.
ಮತ್ತು ಮಾದಕ ವಸ್ತುಗಳು ಅಂತೀವಲ್ಲ, ಅದಕ್ಕೂ ಕೂಡ ಎಡೆ ಮಾಡಿಕೊಡ್ಬೋದು ಈ ಒಂದು ಗೀಳಿಗೆ ಬಿದ್ದಂಥ ಯುವಜನರು.
ಹೌದು, ಎಡೆ ಮಾಡಿಕೊಡು. ಹೌದು ಹೌದು ಹೌದು.
ಆದ್ದರಿಂದ ಈ ತಂಬಾಕು ರಹಿತ ದಿನದಂದು ನಾವು ತಂಬಾಕಿನಿಂದ ದೂರ ಹೋಗೋಣ ಮತ್ತು ಆರೋಗ್ಯ ಪೂರ್ಣವಾದಂಥ ಕ್ರಮಗಳನ್ನು ಅಪ್ಪಿಕೊಳ್ಳೋಣ ಎನ್ನುವಂಥ ಒಂದು ಸಂಕಲ್ಪದಿಂದ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸೋಣ. ತಾವಿವತ್ತು ನಮ್ಮ ನಿಲಯಕ್ಕೆ ಆಗಮಿಸಿ ಈ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ಅಮೂಲ್ಯವಾದ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರ ಡಾಕ್ಟರ್ ಅರುಣ್ ಅವರೇ, ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಶ್ರೋತೃಗಳೇ, ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ಇದುವರೆಗೆ ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳು ಹಾಗೂ ಪರಿಹಾರ ಈ ವಿಷಯವನ್ನು ಕುರಿತಂತೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಜಿಲ್ಲಾ ಬೋಧಕ ಆಸ್ಪತ್ರೆಯ ಆಯುಷ್ ವಿಭಾಗದ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅರುಣ್ ಪಿಜಿ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ Jagadish. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.